ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ರಾಹು ಗ್ರಹ ಐದನೇ ಭಾವದಲ್ಲಿ ಕೂತ್ಕೊಂಡಿದ್ರೆ ಯಾವ ರೀತಿ ಫಲ ಕೊಡುತ್ತೆ ಮತ್ತು ಆ ಭಾವದಲ್ಲಿ ಯಾವ ರೀತಿ ಸಮಸ್ಯೆಗಳನ್ನು ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಕೆ ಪಿ ಸಿಸ್ಟಮಲ್ಲಿ ಬಂದಾಗ ಐದನೇ ಭಾವದ ಕಸ್ಪಲ್ ಸಬ್ಲಾರ್ಡ್ ಆಗೋ ಅಥವಾ ಸ್ಟಾರ್ಲಾರ್ಡ್ ಆಗೋ ರಾಹು ಗ್ರಹ ಬಂದರೆ ಏನು ಮಾಡಬೇಕು ಅದಕ್ಕೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಐದನೇ ಭಾವ ಅನ್ನೋದು ಬಂದು ನಮಗೆ ಚೈಲ್ಡ್ ಬರ್ತ್ ಆಗಿರ್ಬೋದು, ಸಂತಾನ, ಮತ್ತು ನಮ್ಮ ಇಂಟೆಲಿಜೆನ್ಸ್ ಅನ್ನೋದು ಬರುತ್ತೆ ಐದನೇ ಭಾವ. ಹಾಗೆ ನಮಗೆ ಎಂಟರ್ಟೈನ್ಮೆಂಟ್ ಸಹಿತ ಐದನೇ ಭಾವ, ಫಿಲಮ್ ಇಂಡಸ್ಟ್ರಿ ಐದನೇ ಭಾವ, ಸಿನಿಮಾ ಐದನೇ ಭಾವ, ಆ್ಯಕ್ಟಿಂಗ್ ಐದನೇ ಭಾವ, ಮ್ಯೂಸಿಕ್ ಐದನೇ ಭಾವ, ಹೀಗೆ ಹಲವಾರು ಕಾರಕತ್ವಗಳು ಐದನೇ ಭಾವದಲ್ಲಿ ಬರುತ್ತೆ. ಇವಾಗ ಲವ್ ಅಂತ ತಗೊಳ್ಳಿ, ಐದನೇ ಭಾವ, ಲವ್ ಅಫೇರ್ಸು ಸಹಿತ ಐದನೇ ಭಾವ, ರೊಮ್ಯಾನ್ಸ್ ಐದನೇ ಭಾವ. ಮತ್ತು ಶೇರ್ ಮಾ ಶೇರ್ ಮಾರ್ಕೆಟಿಂಗ್ ಮಾಡ್ತಾಯಿದ್ದೀನಿ, ಶೇರಲ್ಲಿ ನಾನು ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ ಅನ್ನೋ ವ್ಯಕ್ತಿಗಳಿಗೂ ಸಹಿತ ಐದನೇ ಭಾವ. ಈ ರೀತಿ ಸುಮಾರು ಕಾರಕಗಳು ಐದನೇ ಭಾವದಲ್ಲಿದೆ. ಆ ಕಾರಕಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ನಿಮಗೇನಾದ್ರು ಸಮಸ್ಯೆ ಏನಾದ್ರು ಆಗಿದ್ದರೆ, ಅದರಲ್ಲೂ ರಾಹು ಗ್ರಹ ಐದನೇ ಭಾವದಲ್ಲಿ ಕೂತಿದ್ರೆ ಅಥವಾ ಕೆ ಪಿ ಸಿಸ್ಟಮ್ ಪ್ರಕಾರ ಐದನೇ ಭಾವದ ಕಸ್ಪಲ್ ಸಬ್ಲಾರ್ಡಾಗಿ ರಾಹು ಗ್ರಹ ಏನಾದ್ರು ಬಂದಿದ್ದರೆ ಈ ಪರಿಹಾರನ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗ್ತೀರಾ, ಈ ವಿಚಾರಗಳಲ್ಲಿ ಯಾವ ರೀತಿ ನಿಮಗೆ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಒಂದು ಬೆಳ್ಳಿ ಆನೆನ ಮಾಡಿಸ್ಬೇಕಾಗತ್ತೆ. ಈ ಬೆಳ್ಳಿ ಆನೆನ ನಿಮ್ಮ ಮನೇಲಿ ತಂದಿಟ್ಟು ನೋಡಿ, ಅಥವಾ ನೀವು ವರ್ಕ್ ಮಾಡೋಂಥ ಪ್ಲೇಸಲ್ಲೂ, ಅಥವಾ ನೀವು ಯಾವಾಗಲೂ ಆ ಬೆಳ್ಳಿ ಆನೆನ ನೋಡ್ತಿರಬೇಕು, ಅದನ್ನು ಮುಟ್ಟುತ್ತಾ ಇರಬೇಕು. ಈ ರೀತಿ ನೀವು ಮಾಡ್ತಾಯಿರಿ, ನಿಮ್ಮ ಜೀವನದಲ್ಲಿ ಐದನೇ ಭಾವದಲ್ಲಿರುವಂಥ ಕಾರುಗಳು ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಪರಿಹಾರನ ನೀವು ಮಾಡಿದ್ಮೇಲೆ ನಿಮ್ಮ ಜೀವನದಲ್ಲಿ ಆದಂಥ ಬದಲಾವಣೆಗಳನ್ನು ನನಗೆ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.